ಒಂದು ಕಾಲದಲ್ಲಿ ಒಂದು ದೊಡ್ಡ ರಾಜ್ಯದಲ್ಲಿ ಮಹಾರಾಜವೊಬ್ಬನು ರಾಜ್ಯಭಾರ ನಡೆಸುತ್ತಿದ್ದರು. ಅವರು ಧೈರ್ಯ ಮತ್ತು ಜ್ಞಾನದಿಂದ ಭರಿತ ವ್ಯಕ್ತಿಯಾಗಿದ್ದರು. ಪ್ರಜೆಗಳ ಮೇಲೆ ತುಂಬಾ ಪ್ರೀತಿಯಿಂದ ಸಮಾನ್ಯ ಮಾಡುತ್ತಿದ್ದ. ದಿನಗಳಲ್ಲಿ ಒಂದಾದ ದಿನ ಮಹಾರಾಜನು ಅರಮನೆಯ ಬಾಗಿಲಿನಲ್ಲಿ ಕೂತಿದ್ದಾಗ ಒಂದು ಯೋಗಿ ಅವರನ್ನು ಭೇಟಿ ಮಾಡಿದರು. ಯೋಗಿಯು ಹೇಳಿದರು, ಮಹಾರಾಜ, ನಿಮ್ಮ ರಾಜ್ಯದಲ್ಲಿ ಎಲ್ಲವೂ ಚೆನ್ನಾಗಿದೆ, ಆದರೆ ನಿಜವಾದ ಶಾಂತಿ ನಿಮಗೆ ಸಿಕ್ಕಿದೆಯಾ? ಮಹಾರಾಜನು ಆ ಪ್ರಶ್ನೆಗೆ ತಕ್ಷಣ ಉತ್ತರ ಕೊಡಲಾಗಲಿಲ್ಲ. ಅವರು ಆಲೋಚನೆ ಮಾಡಿದರು. ಅವರಿಗೆ ಅರಿವಾಯಿತು, ಶಾಂತಿ ಎಂಬುದು ಸಂಪತ್ತಿನಿಂದ ಅಲ್ಲ, ಆದರೆ ಅಹಂಕಾರವಿಲ್ಲದೆ ಪ್ರಜೆಗಳಿಗೆ ಸೇವೆ ಮಾಡುವುದರಿಂದ ಬರುತ್ತದೆ. ಅವನ ದಿನಚರಿಯಲ್ಲಿ ಬದಲಾವಣೆ ಮಾಡಿದರು. ಪ್ರತಿದಿನ ಬೆಳಿಗ್ಗೆ ಮಹಾರಾಜನು ಪ್ರಜೆಗಳ ಸಮಸ್ಯೆ ಕೇಳುತ್ತಿದ್ದರು, ಅವರಿಗೆ ಸಹಾಯ ಮಾಡುತ್ತಿದ್ದರು. ಅರಮನೆ ಬಳಿ ಒಂದು ದಾನಶಾಲೆ ಕಟ್ಟಿಸಿದರು. ಅಶಕ್ತರು ಅಲ್ಲಿ ಆಹಾರ ಪಡೆಯುತ್ತಿದ್ದರು. ಧಾರ್ಮಿಕ ಸಭೆಗಳನ್ನು ಮಾಡಿಸುತ್ತಿದ್ದರು. ಅಂತಿಮದಲ್ಲಿ ಮಹಾರಾಜನಿಗೆ ನಿಜವಾದ ಶಾಂತಿ ಸಿಕ್ಕಿತು. ಯೋಗಿಯು ಮರಳಿ ಬಂದಾಗ ಮಹಾರಾಜನು ಸಂತೋಷದಿಂದ ಹೇಳಿದರು, ಈಗ ನನಗೆ ಶಾಂತಿ ಸಿಕ್ಕಿದೆ, ಇದು ಪ್ರಜಾಪಾಲನೆಯ ಮೂಲಕವೇ ಬಂದಿದೆ. ಯೋಗಿಯು ಆಶೀರ್ವದಿಸಿದರು ಮತ್ತು ಹೇಳಿದರು, ನೀವು ನಿಜವಾದ ರಾಜ, ಪ್ರಜೆಗಳ ಸೇವೆಯಲ್ಲಿ ಇರುವವನು ಎಂದೆಂದಿಗೂ ಶಾಂತಿಯುತವಾಗಿರುತ್ತಾನೆ.